ಮೂರ್ ಫೋರ್ ಬಡದ್ರ ನೂರ್ ರೂಪಾಯಿ ಐತೈತ್ ನೋಡಪ್ಪ ಅಣ್ಣ. Dot ball. ಒಟ್ ನಾಲ್ಕು ಓವರ್ನ್ಯಾಗ ಮೂರ್ ಫೋರ್ ಬಿಡಿ ಯಾವಾಗಾರ ನೂರ್ ರೂಪಾಯಿ ಕಾಣಿಕೆ ಐತಿ ಇಲ್ಲಿ ವಾಸು ಅವ್ರ ಕಡೆಯಿಂದ. ಉತ್ತಮವಾದ ಬೌಲಿಂಗ್. ಏನ್ರಿ ಪ್ರತಿಭೆ, ಬ್ಯಾಟಿಂಗ್ ಅಲ್ಲೂ ಸೈ, ಬೌಲಿಂಗ್ ಅಲ್ಲೂ ಸೈ. ನಮ್ಮ ಪ್ರೀತಿಯ ಆಟಗಾರರು ಇವರು ಅರುಣ್ ಅವರು. ಫೋರ್. ಲೊಕೇಶನ್ ನಿನ್ನ ನಿನ್ನ ಅಭಿಮಾನಿ ಪ್ರೀತಿಯಿಂದ ಕೈಯಾತನ ಫೋರ್ ವಾಸು ಅವರು. ಅಂಪೈರ್ ಏನ್ರಿ ಅದೇ? ಫೋರ್. ಕೀಪರ್ ಕೈ ಟಚ್ ಐತೈತ್ ನೋಡ್ರಿ. ಫೋರ್. Umpires call four. ನಾಳೆ ಎಲ್ಲಾ ತಂಡದ ನಾಯಕರು ಮತ್ತು ಓನರ್ ಒಂಬತ್ತು ಗಂಟೆಗೆ ಬರ್ಬೇಕು ಗ್ರೌಂಡಿಗೆ. ಜಲ್ದಿ ಮ್ಯಾಚ್ ಸ್ಟಾರ್ಟ್ ಮಾಡಲಾಗೋದು. ನಾಳೆ ಎನಿ ಕಂಡೀಷನ್ ಮುಗಿಸ್ತೀವಿ, ಕಮ್ಮಿ ಓವರ್ ಮಾಡಿ ಮುಗಿಸ್ತೀವಿ ಒಟ್ಟ. ಓ, ಉತ್ತಮವಾದ ಬೌಲಿಂಗ್. ಇವತ್ ಮಾಡಿದಂಗ ನಾಳೆ ಯಾರು ಮಾಡಕ್ ಬರ್ಬೇಡ್ರಿ. ಸಮಯಕ್ಕೆ ಸರಿಯಾಗಿ ಬನ್ನಿ ಎಲ್ಲರೂ. ಎಲ್ಲೋ ಹನ್ನೊಂದಕ್ಕೆ ಬಂದಿರಿ ಎಲ್ಲಾ ತಂಡದ ನಾಯಕರು. ಒಂದು ಓವರ್ ಮುಕ್ತಾಯಕ್ಕೆ ಎಂಟು ರನ್ಗಳು. ಜೈ ಬಜರಂಗಿ ಬಾಯ್ಸ್ ಒಂದ ಟಾಸ್. ಚಾಯ್ಸ್ ಹೇಳ್ರಪ್ಪ ನಿಮ್ದೇನು. ಶಿವು ಪ್ರತಿಭೆ
ಐದು ರೂಪಾಯಿ ಸುಮಾರು.
ಕ್ವಿಕ್ ಸಿಂಗಲ್. ಉತ್ತಮವಾದ ಕೀಪಿಂಗ್ ಕಿರಣ್ ಅವ್ರ ಕಡೆಯಿಂದ.
ಅಲ್ಲಿ ಹೋಗಲಿ.
ವೈಡ್.
ಹಿಂಗಾಗಿ ಇಲ್ಲಿ ಹೆಚ್ಚಿಗೆ ಹೋಗಿ.
ಅಲ್ಲಿ ಆ ಜಾಲಿಗೆ ಐತಿ ಅಲ್ಲಿ.
ವಾ, ಉತ್ತಮವಾದ ಫೋರ್.
ಅಂಪೈರ್ ಏನ್ರಿ ಅದ? Dot ball. ಉತ್ತಮವಾದ ಬೌಲಿಂಗ್ ಶಿವ ಅವರ ಕಡೆಯಿಂದ. Four, no ball four, no ball four. Bowling ಅಲ್ಲಿ ಎಡವಿದ್ದಾರೆ. No ball four. Ball ಕೊಡ್ರಿಪ್ಪ. ಉತ್ತಮವಾದ ಬ್ಯಾಟಿಂಗ್ ಲೊಕೇಶನ್ ಅವ್ರ ಕಡೆಯಿಂದ. ಬಾಲ್ ಕೊಡ್ರಿಪ್ಪ ಅಲ್ಲಿ. ಉತ್ತಮವಾದ ಬೌಲಿಂಗ್ ಲೊಕೇಶನ್ ಅವ್ರ ಕಡೆಯಿಂದ. ಏ ಸಾರಿ, ಬ್ಯಾಟಿಂಗ್ ಫೋರ್. ಓವರ್. ಎರಡು ಓವರ್ ಮುಕ್ತಾಯಕ್ಕೆ ಇಪ್ಪತ್ಮೂರು ರನ್ಗಳು. ಎರಡು ಓವರ್ ಮುಕ್ತಾಯಕ್ಕೆ ಇಪ್ಪತ್ಮೂರು ರನ್ಗಳು. ಇನ್ನು ಎರಡು ಓವರಿಗೆ ಇಪ್ಪತ್ತೇಳು ರನ್ ಬೇಕು ನೋಡಪ್ಪ ಗೆಲ್ಲಕ ರಾಯಲ್ ಸೆವೆಂಟೀನ್ ಶಿರೋಳ ಅವರಿಗೆ. ಎರಡು ಓವರ್ ಮುಕ್ತಾಯಕ್ಕೆ ಇಪ್ಪತ್ತೇಳು ರನ್ಗಳ ಅವಶ್ಯಕತೆ ಇದೆ ರಾಯಲ್ ಸೆವೆಂಟೀನ್ ಶಿರೋಳ ಅವರಿಗೆ. ಲೆಗ್ ಅಂಪೈರ್ ಆಕ್ಟಿವ್ ಇದೆ, ಕೀಪರ್ ಚೇಂಜ್. ನೋಡಿ ಪ್ರತಿಭೆ ಬೌಲಿಂಗ್ ಅಲ್ಲೂ ಸೈ, ಬ್ಯಾಟಿಂಗ್ ಅಲ್ಲೂ ಸೈ, ಹಾಗೆ ವಿಕೆಟ್ ಕೀಪಿಂಗ್ ಅಲ್ಲೂ ಸೈ. ಅತ್ಯುತ್ತಮ ಆಟಗಾರ ಇವರು. ಬೌಲಿಂಗ್ ಅಲ್ಲಿ Akshay Shirol. Dot ball. Oh single. Bajrangi boys choicing ಏನ್ರಿ ನಿಮ್ದ? ಬ್ಯಾಟಿಂಗ್ ಬ್ಯಾಟಿಂಗ್ ಅಂತ ನೋಡಪ್ಪ ಬಜರಂಗಿ ಬಾಯ್ಸ್ ಅವ್ರದ. ಕೆ ಸಿ ಸಿ ಅವರು ಫೀಲ್ಡಿಂಗ್ ಸೆಟ್ ಮಾಡ್ಕೊರಿ ಮ್ಯಾಚ್ ಮುಗಿದ್ಮೇಲೆ. ವಾ, ಉತ್ತಮವಾದ ಸೇವ್. ಗ್ಯಾಪ್ ಹುಡುಕ್ತಾ ಇದ್ದಾರೆ, ಆದ್ರೆ ಗ್ಯಾಪ್ ಸಿಗ್ತಾ ಇಲ್ಲ. ವಿಕೆಟ್, ಉತ್ತಮವಾದ ವಿಕೆಟ್ ಅಲ್ಲ, ಉತ್ತಮವಾದ ಬೌಲಿಂಗ್ ಇವ್ರದ್ದು. ಬ್ಯಾಟಿಂಗ್ ಅಲ್ಲಿ ರವಿ ಅಣ್ಣ ಅವರು, ರವಿ ಅಣ್ಣ ಅವರು ಅತ್ಯುತ್ತಮ ಆಲ್ರೌಂಡರ್ ಇವರು.
ಸಿಂಗಲ್. ಈ ಓವರಿನ ಕೊನೆಯ ball. Wide. Umpire calls wide. ಓ, ಉತ್ತಮವಾದ ಸೇವ್. ಮೂರು ಓವರ್ ಮುಕ್ತಾಯಕ್ಕೆ ಇಪ್ಪತ್ತಾರು ರನ್ಗಳು. ಗೆಲ್ಲಲು ಆರು ಬಾಲ್ನಲ್ಲಿ ಇಪ್ಪತ್ನಾಲ್ಕು ರನ್ಗಳ ಅವಶ್ಯಕತೆ ಇದೆ. ಕಾದು ನೋಡೋಣ ಏನ್ ಮ್ಯಾಜಿಕ್ ಮಾಡ್ತಾರೆ ಅಂತ. ಆರು ಬಾಲ್ ಇಪ್ಪತ್ನಾಲ್ಕು ರನ್ಗಳ ಅವಶ್ಯಕತೆ ಇದೆ. ನೋಡೋಣ ರವಿ ಅಣ್ಣ ಅವರು ಏನ್ ಚಮತ್ಕಾರ ಮಾಡ್ತಾರಂತ. ಬಾಲಿಂಗ್ ಅಲ್ಲಿ ಕಿರಣ್ ಅವರು. ಏನ್ರಿ ಏನ್ರಿ ಬ್ಯಾಟಿಂಗ್ ಇವತ್ತು ನಿಮ್ದು? ಬ್ಯಾಟಿಂಗ್ ಒಂಟಿ ಸಲಗಂತರ ರವಿ ಅಣ್ಣ ಅವರು ಹೋರಾಟ ಕೊಡ್ತಾ ಇದ್ದಾರೆ. ಫೋರ್, ಉತ್ತಮವಾದ ಫೋರ್. ಒಂಟಿ ಸಲಗಂತರ ಇದೆ ಹೋರಾಟ ಕೊಡ್ತಾ ಇದ್ದಾರೆ. ನೋಡೋಣ, ಕಾದು ನೋಡೋಣ ಏನಾಗುತ್ತೆ ಅಂತ. ಓ, ಡಾಟ್ ಬಾಲ್. ಇರಲಿ ಇರಲಿ, ಉತ್ತಮವಾದ ಬೌಲಿಂಗ್. ಫೋರ್, ಉತ್ತಮವಾದ batting. Four. Good fielding Sandeep ಅವ್ರ ಕಡೆಯಿಂದ. ಫೋರ್. ಈ ಇನ್ನಿಂಗ್ಸ್ನ ಬಾಲ್. ಕೆ ಸಿ ಸಿ ಅವರ ಫೀಲ್ಡಿಂಗ್ ಸೆಟ್ ಮಾಡ್ಕೋರಿ, ಈ ಮ್ಯಾಚ್ ಆಗಾನ. Four. Match win by Rising Star Shirol. K C C ಅವರ ಫೀಲ್ಡಿಂಗ್ ಸೆಟ್ ಮಾಡ್ಕೋರಿ ಜಲ್ದಿ ಜಲ್ದಿ. ಬಜರಂಗಿ ಬಾಯ್ಸ್ ಬ್ಯಾಟಿಂಗ್ ತಯಾರಿ ಮಾಡ್ಕೊಳ್ರಿ.